ಇರ್ತಕ್ಕಂಥ ಘಟನೆ ಸಂಪೂರ್ಣವಾಗಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಕಾನೂನನ್ನ ಪರಿಪಾಲನೆ ಮಾಡ್ತಕ್ಕಂಥದ್ರಲ್ಲಿ ವಿಫಲರಾಗಿರ್ತಕ್ಕಂಥದ್ದು. ಕಳೆದ ವರ್ಷ ಇದೇ ಗಣೇಶನ ಮೆರವಣಿಗೆಯಲ್ಲಿ ಅದೇ ಜಾಗದಲ್ಲಿ ಗಲಾಟೆ ಆಗಿದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೂ ಸಹ ಭದ್ರತೆಯನ್ನು ಒದಗಿಸದೆ ಕೇವಲ ಒಂದು ವರ್ಗದ ಜನಗಳನ್ನ ತುಷ್ಟೀಕರಣ ಮಾಡಲಿಕ್ಕೋಸ್ಕರ ಈ ಘಟನೆಗೆ ಅವಕಾಶ ಮಾಡಿಕೊಂಡಿರ್ತಕ್ಕಂಥದ್ದು ಇಲ್ಲಿನ ಠಾಣಾಧಿಕಾರಿ ಜವಾಬ್ದಾರಿ ಹೊರಬೇಕಾಗ್ತದೆ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಜವಾಬ್ದಾರಿ ಹೊರಬೇಕಾಗ್ತದೆ. ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ, ಯಾರ್ಯಾರಿಗೆ ಏನೇನು ಎಷ್ಟೆಷ್ಟು ವಾಸ್ತವಿಕವಾಗಿ ಲಾಸ್ ಆಗಿದೆ ಸಂಪೂರ್ಣವಾಗಿ ಸರ್ಕಾರ ಅದನ್ನೆಲ್ಲ ಭರಿಸ್ಕೊಡ್ಬೇಕು. ಯಾರೇ ಆಗಿರಲಿ, ಅವರು ತಪ್ಪಿತಸ್ಥರು ಯಾರೇ ದಾರಿ ತಪ್ಪಿರಲಿ, ನಿಮಗೆ CCTV ಸಿಗ್ತವೆ, ಫುಟೇಜ್ಗಳಿದ್ದಾವೆ, ಅವ್ರಿಗೆ ಶಿಕ್ಷೆ ಆಗಬೇಕು, ಅಮಾಯಕರಿಗೆ ಶಿಕ್ಷೆ ಆಗಬಾರ್ದು. ನೀವು ಕೇವಲ ಲೆಕ್ಕ ತೋರ್ಸೋಕ್ಕೋಸ್ಕರ ಒಂದು ಕೋಮನವ್ರನ್ನ 100 ಜನ ಅರೆಸ್ಟ್ ಮಾಡಿದ್ವಿ, ಇನ್ನೊಂದು ಕೋಮನ 105 ಜನ ಅರೆಸ್ಟ್ ಮಾಡ್ತೀವಿ ಅಂತಕ್ಕಂಥದ್ದು ತಪ್ಪು. ತಪ್ಪಿತಸ್ಥರಿಗೆ ಶಿಕ್ಷೆ ಹಾಕ್ಕೊಡ್ದು. ಯಾರು ತಪ್ಪನ್ನು ಮಾಡಿದ್ದಾರೆ, ಯಾಕೆಂದರೆ ಇದನ್ನು ಮೇಲ್ನೋಟಕ್ಕೆ ಇದೇನು ಏಕಾಏಕಿ ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಅಲ್ಲ, ಇದು ಪ್ರೀ ಪ್ಲಾನ್ಡ್ ಇನ್ಸಿಡೆಂಟ್ ಅಂತ ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಸಿಟಿನಲ್ಲಿ ಏಕಾಏಕಿ ಒಂದೇ ಜಾಗದಲ್ಲಿ ಸಾವಿರಾರು ಕಲ್ಲುಗಳು ಎಲ್ಲಿಂದ ಸಿಗ್ತವೆ? ಸಿಟಿನಲ್ಲಿ ಏಕಾಏಕಿ ಒಂದೇ ಸೇರಿ ಪೆಟ್ರೋಲ್ ಬಂಕ್ಗಳು, ನೂರಾರು ಪೆಟ್ರೋಲ್ ಬಂಕ್ ಎಲ್ಲಿಂದ ಬರ್ತವೆ? ಆಸಿಡ್ ಬಾಟ್ಲ್ಗಳು ಎಲ್ಲಿ ಬರ್ತವೆ? ನೂರಾರು ಜನ ಕೈಲಿ ತಲವಾರುಗಳು ಹೆಂಗೆ ಬರ್ತವೆ? ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಭ್ರಷ್ಟ ಅಧಿಕಾರಿಗಳನ್ನ ಅಲ್ಲಿ ಇಟ್ಕೊಂಡು ಈ ರೀತಿ ಆಗಲಿಕ್ಕೆ ಎಲ್ಲ ರೀತಿ ಅವಕಾಶವನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಠಾಣಾಧಿಕಾರಿನ ಮೊದಲು ಅವನ್ನ ಅಮಾತನಿಟ್ಟು ತನಿಖೆ ನಡಬೇಕು. ಆತನ A1 ಮಾಡ್ಬೇಕು ಇದರಲ್ಲಿ.
ಸರ್, ಪೊಲೀಸ್
ಅವನು ಕೂಗಳತೆನಲ್ಲಿ ಇದೆಲ್ಲ ಆಗಿರ್ತಕ್ಕಂಥದ್ದು ಅಂದರೆ ಇನ್ನು ಪೊಲೀಸರ ಬಗ್ಗೆ ಏನು ಭಯ ಭಕ್ತಿ ಇರ್ತದೆ? ಏನು ಕಾನೂನಲ್ಲಿ ಕಾಪಾಡ್ತಾರೆ? It utter failure of the administration. ಇದಾಗಲೇ ಕಳೆದ ವರ್ಷ ಆಗಿದೆ, ಈಗ ಆಗ್ತದೆ ಅಂತಕ್ಕಂಥದ್ದು ಎಲ್ರಿಗೂ ಮುನ್ಸೂಚನೆ ಇರ್ತದೆ. ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದ್ದಾರೆ ಇವರು? ಇದಿಲ್ಲೇ ಇಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿ ಮಾಡ್ಕೊಂಡು ಕೂತಿದ್ದಾರೆ ಇವರು. ಕೇವಲ ಒಂದು ವರ್ಗನ ತುಷ್ಟೀಕರಣ ಮಾಡ್ತಾ ಇದ್ದಾರೆ. ಹಂಗಾದ್ರೆ ಯಾರು ಇರಬಾರ್ದಾ? ಅವ್ರ ಧರ್ಮ ಆಚರಣೆ ಮಾಡಬಾರ್ದಾ? ಮುಂದೆ ಈ ತಿಂಗಳು ಮುಂದಿನ ತಿಂಗಳು ಬೇರೆ ಬೇರೆ ಕೋಮ್ನವ್ರದ್ದು ಒಂದು ಆಚರಣೆ ಬರ್ತದೆ, ಅವರೆಲ್ಲ ಬಹುಸಂಖ್ಯಾತರ ಇದ್ರ ಮೇಲೆ ಹೋಗ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಈ ಥರ ಘಟನೆ ನಡೆದ್ರೆ ಯಾವುದೋ ಒಬ್ರಿಗೆ ಮಾತ್ರ ರಕ್ಷಣೆ ಕೊಡೋದು, ಇನ್ನೊಬ್ರು ರಕ್ಷಣೆ ಕೊಡೋದಿಲ್ಲ ಅಂತಕ್ಕಂಥದ್ದು ಎಷ್ಟು ಸರಿ ಇದು? ಇದನ್ನು ಮೊದಲು ಜನಗಳು ಯೋಚನೆ ಮಾಡಬೇಕಾಗ್ತದೆ.
ಸರ್, ಸರ್ಕಾರಕ್ಕೆ ಏನಾದ್ರು ಹಾನಿಗೊಳಗಾಗಿರೋರ್ಗೆ ಏನಾದ್ರು ಪರಿಹಾರ
ಹಾನಿ ಒಳಗೆ ಯಾರ್ಯಾರಿಗೆ ಹಾನಿ ಒಳಗಾಗಿದ್ದಾರೆ ಎಲ್ಲ ಬಡವರು ಪಾಪ ಸಾಲ ಸೂಲ ಮಾಡಿದ್ದಾರೆ. ನೋಡಿ, ಈ ಅಂಗಡಿ 2 ಕೋಟಿ ರೂಪಾಯಿ ಲಾಸ್ ಆಗಿದೆ, ಸಂಪೂರ್ಣವಾಗಿ ಸುಟ್ಟಾಕಿದ್ದಾರೆ. ಇವರೆಲ್ಲ ಹೋಗ್ಬೇಕು ಇವಾಗ, ಸೂಸೈಡ್ ಮಾಡ್ಕೋಬೇಕಷ್ಟೇ ನೀವು ಪಾಪ ಇವರು.
ಆ ರೀತಿ ಆಗಬಾರ್ದು. ಸರ್ಕಾರ ಜವಾಬ್ದಾರಿ ತಗೋಬೇಕು. ಸರ್ಕಾರ ಟ್ಯಾಕ್ಸ್ ಕೊಡೋದಕ್ಕೆ ಸರ್ಕಾರ ನಮಗೆ ರಕ್ಷಣೆ ಕೊಡ್ತದೆ, ಸರ್ಕಾರ ಕಾನೂನು ಪಾಲನೆ ಮಾಡ್ತದೆ. ಸರ್ಕಾರ ಕಾನೂನು ಪಾಲನೆ ಮಾಡಲಿಲ್ಲ, ರಕ್ಷಣೆ ಕೊಡಲ್ಲ ಅಂದರೆ ಈ ಸರ್ಕಾರ ಇದ್ದಷ್ಟು ಹೋದ್ರಷ್ಟು. ಎರಡು ಕಲ್ಲು ಎಷ್ಟು ಹೋಗಿರ್ಬೋದು ಯಾರಿಗೂ ಗೊತ್ತು.
ಸರ್, ಇವರು ಸಂಸದರನ್ನ ಭೇಟಿ
ಸಂಸದರು ಇವತ್ತು ಸಾಯಂಕಾಲ ಖಂಡಿತ, ಇವತ್ತು ಸಾಯಂಕಾಲ ಅಲ್ಲಿ ಮೀಟಿಂಗ್ ಮುಗಿದ ತಕ್ಷಣ ತಕ್ಷಣ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅದು ಟೈಮ್ ತಮಗೆ ತಿಳಿಸ್ತೀನಿ. ಖಂಡಿತ ಬರ್ತಾರೆ ಇವರು. ಅವರೇ, ನನಗೆ ಗೊತ್ತಿಲ್ಲ. ನನಗೆ 8 ಗಂಟೆ ಫ್ಲೈಟು, ನಾನು 7:15ಗೆ ಫ್ಲೈಟ್ ಒಳಗಿದ್ದೆ. ಇದು ಇನ್ಸಿಡೆಂಟ್ ಸ್ಟಾರ್ಟ್ ಆಗಿದೆ 7:30 8 ಗಂಟೆಗೆ ಅಂತ ಕಾಣಿಸುತ್ತೆ. ನಾನು 11:30ಗೆ ಇಲ್ಲಿ ಲ್ಯಾಂಡ್ ಆಗಿದ್ದು ನಿನ್ನೆ. ಲ್ಯಾಂಡ್ ಆದ ತಕ್ಷಣ ಸಿಕ್ಕಾಪಟ್ಟೆ ಮಿಸ್ ಕಾಲ್ ಇತ್ತು. ಅದರ ವಿಶೇಷ ಕುಮಾರಸ್ವಾಮಿ ನನಗೆ ಸುಮಾರು ಒಂದು 50 ಸರಿ ಮಾಡಿದರು. ಏನಂತ ವಾಪಸ್ ಮಾಡಿದಾಗ ಅವ್ರು ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು. ಆಮೇಲೆ ತಕ್ಷಣ ನನ್ನ ಮನೆಯಿಂದ ಫೋನ್ ಬಂತು. ಆಮೇಲೆ ಇಲ್ಲಿ ಕೆಲವು ಮಿತ್ರರು ಫೋನ್ ಮಾಡಿ ಈ ಥರ ಆಗಿದೆ, ನಡೀತಾ ಇದೆ ಅಂತ ಹೇಳಿದ್ರು. ಅದಾದಮೇಲೆ ನಾನು ರಾತ್ರಿ 2:30ಗೆ ಬಂದಿದ್ದೀನಿ. 2:30 ಬಂದು ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಆಗಲೇ ಒಂದು ರೌಂಡ್ ಹಾಕ್ಕೊಂಡು ಹೋಗಿದ್ದೆ ನಾನು ಒಬ್ಬನೇ ಬಂದು. ಈಗ ಪುನಃ ಇನ್ನೊಂದು ಸರಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಪೊಲೀಸ್ ಹಿರಿಯ ಅಧಿಕಾರಿಗಳೆಲ್ಲ ಸ್ಥಳದಲ್ಲಿದ್ದಾರೆ, ಅವ್ರನ್ನೇನೋ ಭೇಟಿ ಮಾಡೋ ಅಂತ ಏನಾದ್ರು?
ಹಿರಿಯ ಅಧಿಕಾರಿಗಳಿಗೆ ಒಡಸ್ಕೊಂಡಿದ್ದಾರೆ ಅಂದರೆ ನೀವು ಏನು ಭೇಟಿ ಮಾಡ್ತೀರ ಅವ್ರು?
ಸರ್, ಇಲ್ಲ, ADGP ಅವರು.
ನೋಡೋಣ, ಸಾಧ್ಯವಾದರೆ ಭೇಟಿ. ನಾವು ಅಧಿಕಾರದಲ್ಲಿ ಇಲ್ವಲ್ಲ, ಅವ್ರು ನಮ್ಮನ್ನು ಭೇಟಿ ಮಾಡಲ್ಲ.
ಸೀನನ್ನು ಹೇಳ್ಕೊಂಡು ಹೋಗಾರೆ ಸರ್, ಎಲ್ಲಾರ ಮಕ್ಕಳು. ಯಾರ ಕುಮಾರಣ್ಣನೂ ಹೇಳ್ಕೊಂಡು ಹೋಗಾರೆ ಸರ್. ಕುಮಾರಣ್ಣ, ಸತೀಶ ಎಲ್ಲ 1 ಗಂಟೆ ರಾತ್ರಿ ಸರ್ ಅವ್ರು ಹೋದಾಗ. 1 ಗಂಟೆ ರಾತ್ರಿ ಹೋಗಿ ಇನ್ನೂವರೆಗೂ ನೀವು ತೋರಿಸಿಲ್ಲ ಸರ್ ನನ್ನ ಮಕ್ಕಳನ್ನ. ನನ್ನ ಮಕ್ಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.